ನಮಸ್ಕಾರ ಸ್ನೇಹಿತರೆ, ಒಂದು ಪ್ರಮುಖವಾದಂಥ ಮಾಹಿತಿ. SI ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಗೆ ಅರ್ಜಿಗಳನ್ನು ಏನ್ ಮಾಡಲಾಗಿತ್ತು ಅಂದ್ರೆ ಆಹ್ವಾನಿಸಲಾಗಿದೆ ಅಂತಕ್ಕಂಥದ್ದು. ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನ ಯಾರು ನೋಡ್ತಿದ್ದೀರಲ್ಲ, ಅವರೆಲ್ಲರೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ಮುಂದೆ ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ, ನೋಡಿ, SI ಹುದ್ದೆಗೆ ಟ್ರೈನಿಂಗ್ ಅನ್ನ ನೀಡುವ ಸಲುವಾಗಿ, ಅಂದ್ರೆ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಗೆ ಅರ್ಜಿಗಳನ್ನ ಏನ್ ಮಾಡಲಾಗಿದೆ ಅಂದ್ರೆ ಆಹ್ವಾನಿಸಲಾಗಿದೆ ಅಂತಕ್ಕಂಥದ್ದು. ಏನ್ ಮಾಹಿತಿ ಅನ್ನು ನೋಡಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ 2024-25ನೇ ಸಾಲಿಗೆ ಮಂಜೂರಾದ ರಾಜ್ಯದ ಬೆಳಗಾವಿ, ಮೈಸೂರು ಕಂದಾಯ ವಿಭಾಗಗಳಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಯುವಕರಿಗೆ 90 ದಿನಗಳ ವಸತಿಯುತ PSI ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಯನ್ನ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಪ್ರತಿಷ್ಠಿತ ಸಂಸ್ಥೆಯಿಂದ ಪ್ರಾರಂಭಿಸಲು ಸರ್ಕಾರದಿಂದ ಆದೇಶ ಹೊರಡಿಸಿದೆ ಅಂತಕ್ಕಂಥದ್ದು. ನೋಡ್ರಿ, ಒಂದು ಪ್ರಮುಖವಾದಂತ, ಯಾರೆಲ್ಲ ನೀವು PSIಗೆ ಪ್ರಿಪೇರ್ ಮಾಡ್ತಿದ್ದೀರಲ್ಲ ಅವರಿಗೆ 90 ದಿನಗಳು ಅಂದ್ರೆ 3 ತಿಂಗಳವರೆಗೆ ನಿಮ್ಗೆ ಏನ್ ಮಾಡ್ತಾರಂದ್ರ ಪರೀಕ್ಷಾ ಪೂರ್ವ ತರಬೇತಿಯನ್ನ ನೀಡಲಾಗ್ತದ ಅಂತೇಳಿ. ಬೆಳಗಾವಿ ಮತ್ತು ಮೈಸೂರು ಕಂದಾಯ ವಿಭಾಗ, ನಮ್ಮಲ್ಲಿ 4 ರೀತಿಯಾದಂತಹ ಕಂದಾಯ ವಿಭಾಗಗಳು ಕಂಡು ಬರ್ತವೆ. ಬೆಂಗಳೂರು, ಬೆಳಗಾವಿ, ಮೈಸೂರು ಮತ್ತು ಕಲಬುರಗಿ ಅಂತಕ್ಕಂಥದ್ದು. ಅದರಲ್ಲಿ ಬೆಳಗಾವಿ ಮತ್ತು ಮೈಸೂರು ಕಂದಾಯ ವಿಭಾಗಗಳಲ್ಲಿ ಕಂಡು ಬರ್ತಕ್ಕಂಥ ಅಲ್ಪಸಂಖ್ಯಾತರ ಸಮುದಾಯದ ಯುವಕರಿಗೆ, ಇದು ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಂತ ಯುವಕರಿಗೆ, ಪುರುಷ ಆಗಿರಬಹುದು ಅಥವಾ ಮಹಿಳಾ ಅಭ್ಯರ್ಥಿಗಳು ಏನ್ ಮಾಡಬಹುದು ಅಂದ್ರೆ ಇದಕ್ಕೆ ಅರ್ಜಿಯನ್ನ ಆಹ್ವಾನಿಸಬಹುದು ಅಥವಾ ಅರ್ಜಿಯನ್ನು ಹಾಕಬಹುದು ಅಂತಕ್ಕಂಥದ್ದು. ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ರಾಜ್ಯದಾದ್ಯಂತ ಅಲ್ಪಸಂಖ್ಯಾತರ ಅಭ್ಯರ್ಥಿಗಳಿಗೆ ಆರ್ಥಿಕ ಹೊರೆ ತಪ್ಪಿಸಲು, ಅಭ್ಯರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಕಲಿಕಾಪೂರಕ ವಾತಾವರಣ ಒದಗಿಸಲು, ಉತ್ತಮ ಫಲಿತಾಂಶ ಮತ್ತು ಸರ್ಕಾರಿ ಉದ್ಯೋಗ ಪಡೆದುಕೊಳ್ಳಲು ಅನುಕೂಲವಾಗುವಂತೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ರಾಜ್ಯದ ಬೆಳಗಾವಿ ಮತ್ತು ಮೈಸೂರು ಕಂದಾಯ ವಿಭಾಗಗಳಲ್ಲಿ 90 ದಿನಗಳ ವಸತಿಯುತ ತರಬೇತಿ ನೀಡಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು. ಅಂದ್ರೆ ಅಲ್ಪಸಂಖ್ಯಾತರ ಯುವಕರಿಗೆ ಏನ್ ಮಾಡಲಾಗ್ತದ, 90 ದಿನಗಳ ಒಂದು ಉತ್ತಮ ಫಲಿತಾಂಶ ಮತ್ತು ಸರ್ಕಾರಿ ಉದ್ಯೋಗವನ್ನ ಪಡೆಯಲು ತರಬೇತಿಯನ್ನು ನೀಡಲಾಗ್ತದೆ ಅಂತಕ್ಕಂಥದ್ದು. ಆಸಕ್ತರು https.sevasindhu.karnataka.government ಅಂತೇಳಿ .in ಅಂತೇಳಿ ನೀವೇನ್ ಮಾಡಿ ಸರ್ಚ್ ಮಾಡುವುದರ ಮೂಲಕ ಏನ್ ಮಾಡ್ಬೋದು ಅಂದ್ರೆ ಇದಕ್ಕೆ ಸಂಬಂಧಿಸಿದಂತ ಪ್ರಮುಖವಾದಂತ ಮಾಹಿತಿಯನ್ನು ನೀವು ನೋಡಬಹುದು. ಅಥವಾ ಇಲ್ಲಿ ನೋಡಿ, dom.karnataka.government.in ವೆಬ್ಸೈಟ್ನ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ ಅಂತಕ್ಕಂಥ ನಿಮ್ಗೆ ಇಲ್ಲೆಲ್ಲವನ್ನ ವೆಬ್ಸೈಟ್ ಅನ್ನ ನೀಡಿದ್ದಾರೆ ಅಂತಕ್ಕಂಥ. ಇದನ್ನ ನೀವು ಬರೆದುಕೊಂಡು ಸರ್ಚ್ ಮಾಡಿದ್ರ ನಿಮಗೆ ನೇರವಾಗಿ ಏನ್ ಮಾಡಬಹುದು ಅಂದ್ರೆ ಈ ವೆಬ್ಸೈಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ ಅಂತಕ್ಕಂಥದ್ದು. ಅರ್ಜಿ ಸಲ್ಲಿಸಲು ಮೇ 23 ಕೊನೆಯ ದಿನವಾಗಿದೆ. ತರಬೇತಿ ಮೈಸೂರು ಮತ್ತು ಬೆಳಗಾವಿಯಲ್ಲಿ ನಡೆಯಲಿದೆ ಅಂತ ನೋಡ್ರಿ. ಮೈಸೂರು ಮತ್ತು ಬೆಳಗಾವಿಯಲ್ಲಿ ತರಬೇತಿಯನ್ನ ನೀಡಲಾಗ್ತದ. ಅಭ್ಯರ್ಥಿಗಳು ಪದವಿಯಲ್ಲಿ ಪಡೆದ ಅಂಕಗಳ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ನೋಡ್ರಿ, ಡಿಗ್ರಿಯಲ್ಲಿ ಪಡೆದಂತ ನಿಮ್ಮ ಮಾರ್ಕ್ಸ್ಗಳ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಮೆರಿಟ್ ಆಧಾರದ ಮೇಲೆ ನಿಮ್ಮನ್ನ ಆಯ್ಕೆ ಮಾಡಲಾಗ್ತದೆ ಅಂತಕ್ಕಂಥದ್ದು. ಮಾಹಿತಿಗಾಗಿ ಅಲ್ಪಸಂಖ್ಯಾತರ ಸಹಾಯವಾಣಿ ಸಂಖ್ಯೆ ಇಲ್ಲಿ ನಿಮಗೆ ನೀಡಿದ್ದಾರೆ, 827779990 ಅಂತಕ್ಕಂಥದ್ದು. ನೀವು ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಸಂಪರ್ಕಿಸಬಹುದಾಗಿದೆ ಅಂತಕ್ಕಂಥದ್ದು. ಇದು ಕೂಡ ಒಂದು ಪ್ರಮುಖವಾದಂತ ನಾವು ಟ್ರೈನಿಂಗ್ ಅನ್ನ ಪಡೆದುಕೊಳ್ಳಲು ಪರೀಕ್ಷೆಗೆ ಯಾರೆಲ್ಲ ನೀವು PSI ಅಥವಾ PC ಆಗಿರ್ಬೋದು, ಯಾವುದೇ ಒಂದು SD ಆಗಿರ್ಬೋದು, ಯಾವುದಕ್ಕಾದ್ರೂ ಕೂಡ ನೀವು ತಯಾರಿಯನ್ನ ನಡೆಸಿದ್ರ ಅಲ್ಪಸಂಖ್ಯಾತ ಯುವಕರು ಇಂಥ ಒಂದು ಸದುಪಯೋಗವನ್ನ ಬಳಸಿಕೊಳ್ಳಿ ಅಂತ ಹೇಳ್ತೀನಿ. ಅದರ ಜೊತೆಗೆ ನೀವು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕಂತಿದ್ರಲ್ಲ, ಈ ವೆಬ್ಸೈಟ್ಗೆ ನೀವು ಭೇಟಿ ನೀಡುವುದರ ಮೂಲಕ ಏನ್ ಮಾಡಿ ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.